ಬೆಣ್ಣೆಹೊಳೆ ಜಲಪಾತ ವೀಕ್ಷಣೆಗೆ ತೆರಳಿದ್ದ ಇಬ್ಬರು ವಿದ್ಯಾರ್ಥಿಗಳು ಕಾಲು ಜಾರಿ ನೀರಿನಲ್ಲಿ ಬಿದ್ದು ಈ ಪೈಕಿ ಓರ್ವ ನೀರಿನಲ್ಲಿ ಕೊಚ್ಚಿ ಹೋಗಿದ್ದು ಇನ್ನೋರ್ವ ಬಚಾವಾದ ಘಟನೆ ಶಿರಸಿ ತಾಲೂಕಿನ ಬೆಣ್ಣೆಹೊಳೆ ಫಾಲ್ಸ್ನಲ್ಲಿ ನಡೆದಿದೆ. ಹೊಸಪೇಟೆ ಮೂಲದ ಶ್ರೀನಿವಾಸ್ ರಕ್ಷಣೆಗೊಳಗಾದವನಾಗಿದ್ದು ಹೂವಿನ ಹಡಗಲಿ ಮೂಲದ ರಾಹುಲ್ ಕಾಣೆಯಾದ ವಿದ್ಯಾರ್ಥಿಯಾಗಿದ್ದಾನೆ. ಶಿರಸಿ ಫಾರೆಸ್ಟ್ ಕಾಲೇಜಿನ ನಾಲ್ವರು ವಿದ್ಯಾರ್ಥಿಗಳ ತಂಡ ಬೆಣ್ಣೆಹೊಳೆ ಜಲಪಾತಕ್ಕೆ ಭಾನುವಾರ ತೆರಳಿದ್ದರು. ಸ್ನಾನ ಮಾಡಿ ಬಟ್ಟೆ ಧರಿಸಿಕೊಳ್ಳುವಾಗ ಶ್ರೀನಿವಾಸ್ ಕಾಲು ಜಾರಿ ನೀರಿಗೆ ಬಿದ್ದಿದ್ದಾನೆ. ಆತನ ರಕ್ಷಣೆಗೆಂದು ರಾಹುಲ್ ನೀರಿಗೆ ಧುಮುಕಿದ್ದಾನೆ. ದುರಾದೃಷ್ಟವಶಾತ್ ಇಬ್ಬರೂ ಜಾರಿ ನೀರಿನಲ್ಲಿ ಕೊಚ್ಚಿ ಹೋಗಿದ್ದರು. ಈ ವೇಳೆ ಕಲ್ಲು ಬಂಡೆಯೊಂದು ಸಿಕ್ಕಿದ್ದರಿಂದ ಶ್ರೀನಿವಾಸ್ ಜೀವ ಉಳಿಸಿಕೊಂಡಿದ್ದಾನೆ. ಆದರೆ ರಾಹುಲ್ ನೀರಿನಲ್ಲಿ ಕೊಚ್ಚಿ ಹೋಗಿದ್ದು ಇನ್ನೂ ಸುಳಿವು ಪತ್ತೆಯಾಗಿಲ್ಲ. ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಹಾಗೂ ಶಿರಸಿ ಗ್ರಾಮೀಣ ಠಾಣೆ ಪೊಲೀಸರು ತೀವ್ರ ಹುಡುಕಾಟ ನಡೆಸಿದ್ದಾರೆ. ಆಗ ಕಲ್ಲು ಬಂಡೆಗೆ ಸಿಲುಕಿಕೊಂಡಿದ್ದ ಶ್ರೀನಿವಾಸ್ ಕಣ್ಣಿಗೆ ಬಿದ್ದಿದ್ದು ತಕ್ಷಣ ರಕ್ಷಣೆ ಮಾಡಿದ್ದಾರೆ. ಆತನ ಬೆನ್ನುಮೂಳೆ ಮುರಿದಿದ್ದರಿಂದ ಕೂಡಲೇ ಶಿರಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಇನ್ನು ಕಾಣೆಯಾದ ರಾಹುಲ್ಗಾಗಿ ಶೋಧ ಕಾರ್ಯ ಮುಂದುವರೆದಿದ್ದು ಆತನ ಸುಳಿವು ಇನ್ನುವರೆಗೂ ಪತ್ತೆಯಾಗಿಲ್ಲ. ಬೆಣ್ಣೆಹೊಳೆ ಜಲಪಾತ ದಟ್ಟ ಕಾಡಿನ ಮಧ್ಯೆ ಇದ್ದು ಪ್ರಕೃತಿ ಪ್ರಿಯರನ್ನು ಸೆಳೆಯುವ ಈ ಜಲಪಾತ ಅತಿ ಅಪಾಯಕಾರಿಯಾಗಿದೆ. ಹೀಗಾಗಿ ಮಳೆಗಾಲ ಸಂಪೂರ್ಣ ಮುಗಿಯುವವರೆಗೆ ಈ ಭಾಗಕ್ಕೆ ಪ್ರವಾಸಿಗರು ತೆರಳದಂತೆ ಅರಣ್ಯ ಇಲಾಖೆ ನಿರ್ಬಂಧ ವಿಧಿಸಿದೆ. ಹೀಗಿದ್ದರೂ ವೀಕೆಂಡ್ನಲ್ಲಿ ಕೆಲವರು ಫಾಲ್ಸ್ ವೀಕ್ಷಣೆಗೆ ತೆರಳಿ ಮೋಜು ಮಸ್ತಿ ಮಾಡುತ್ತಾ ಜೀವಕ್ಕೆ ಕುತ್ತು ತಂದುಕೊಳ್ಳುತ್ತಿದ್ದಾರೆ. ಇನ್ನು ಘಟನೆ ಸಂಬಂಧ ಶಿರಸಿ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನೀವೇನು ಬೈಕ್ ತಗೊಂಡ್ ಬಂದ್ರೆ, ಗಾಡಿ ತಗೊಂಡ್ ಬಂದಿರಿ? ಕಾರ್. ಬಂದು ಎಲ್ಲಿ ತನಕ?
ನೀವು ಅಲ್ಲಿ ಮಾರುತಿ ಮಗಳು ನಮ್ಮ ಭಾಳ ಖುಷಿ ಇದೆ. ಹೋಗ್ಬರ್ತೀನಿ.
ಅಲ್ಲ, ಅವನು ಚಪ್ಪಲ್ ಅಲ್ರಿ, ಅವನು ಇಲ್ಲಿ ಬಾಕ್ಸ್ ಇದ್ದಂಗೆ ಇದ್ದು ರೀ.
ಗಾಡಿ ಎಲ್ಲಿದೆ? ಆಂಬುಲೆನ್ಸ್ ಎಲ್ಲಿದೆ?
ಆಂಬುಲೆನ್ಸ್ ಬಂದಿಲ್ಲ.
ಕೊಡ್ತೀರಿ? ಬರ್ರಿ ಸರ್. ಹಾ, ನಾವು ಓಕೆನಾ? ನಾವು ಓಕೆ ಸರ್. ಸರ್, ಗಾಡಿ ಫ್ರೀ ಐತೆನಾ?
ನಮ್ಮ ಕಾಲೇಜ್ ಒಂದು ಹಿಂಗೆ.
ಗಾಡಿ ತಗೊಂಡು ಹೋಗ್ಬೋದು ಅಲ್ಲಿಂದ.